ಜೊತೆಗೆ ಮಾರ್ಕೆಟಲ್ಲಿ ತುಂಬ ಕೆಟ್ಟದಾಗಿ ಸ್ಪ್ರೆಡ್ ಮಾಡಿದ್ದಾರೆ ಆಪ್ಷನ್ ಬೈಯಿಂಗ್ ಬಗ್ಗೆ. ಇದನ್ನ ಮಾಡಿದ್ರೆ ನಾಶ ಹೋಗ್ತಾರೆ, ಮನೆ ಮಠ ಕಳ್ಕೊತಾರೆ, ಸರಿ ಇಲ್ಲ, ಆಪ್ಷನ್ ಬೈಯರ್ಸ್ ಎಲ್ಲ ಒಂಥರ ತುಂಬ ಕೆಟ್ಟದಾಗಿ ನೋಡ್ತಾರೆ. ನಾನು ಹೋಗಿದ್ದು ಯಾವುದೇ ಇನ್ಸ್ಟಿಟ್ಯೂಟಲ್ಲಿ ಬೈಯಿಂಗ್ ನನಗೆ ಸ್ಯಾಟಿಸ್ಫೈ ಆಗೋ ಥರ ಎಲ್ಲೂ ಹೇಳ್ಕೊಡ್ಲಿಲ್ಲ. ಜೊತೆಗೆ ಬೈಯಿಂಗ್ ಮಾಡಲೇಬೇಡಿ ಅಂತ ಪ್ರಮೋಟ್ ಮಾಡ್ತಾರೆ.
ನಿಫ್ಟಿ ಮಾರ್ಕೆಟ್ಗೆ ಕಿಂಗ್ ಇದ್ದಂಗೆ, ಎಲ್ಲ ಮಾರ್ಕೆಟ್ಗೆ ತಂದೆ ಇದ್ದಂಗೆ ನಿಫ್ಟಿ. ನಿಫ್ಟಿ ಹೆಂಗೆ ಅಂದ್ರೆ ಇಡೀ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಅಲ್ಲಾಡ್ಸೋ ತಾಕತ್ ನಿಫ್ಟಿ ಹತ್ರ ಇದೆ.
ಲೆಕ್ಕಾಚಾರ ಅಂತ ನೀವು ಮಾಡ್ತಿರಲ್ಲ, ಆ ರಿಸ್ಕ್ ಮ್ಯಾನೇಜ್ಮೆಂಟು, ಆ ಲೆಕ್ಕಾಚಾರ ನಾನು ನೋಡಿಲ್ಲ ಯಾರು ಮಾಡಿರೋದು ಈ ಥರ. ಅಂದರೆ ಪರ್ಸನಲೈಸ್ಡ್ ಲೆಕ್ಕಾಚಾರ ಏನಿದೆಯಲ್ಲ ಇದು ತುಂಬ ಮೋಟಿವೇಶನ್ ಕೊಡುತ್ತೆ ಬೈಯಿಂಗಲ್ಲಿ. ಒಂದು 3 to 6 months ನಿಮ್ಮ ಮಾರ್ಕೆಟಲ್ಲಿ ಹೊಡೆದಾಡಿ ನೋಡಿ ಒಂದಷ್ಟು ಕಡೆ ಹೋಗಿ ಎಲ್ಲೂ ವರ್ಕ್ ಆಗಿಲ್ಲ ಅಂದರೆ ಫೈನಲ್ ಆಗಿ ಇವ್ರ ಹತ್ರ ಒಂದು ಟ್ರೈ ಕೊಡಿ, ಡೆಫಿನೆಟ್ಲಿ ಪ್ರಾಫಿಟಬಲ್ ಟ್ರೇಡರ್ 100% ಆಗ್ತದೆ.
ನಿಮ್ಮ ಪರಿಚಯ?
ಸರ್ ನಮಸ್ತೆ, ನನ್ನ ಹೆಸರು ದರ್ಶವರ್ಧನ್ ಅಂತ, ಪ್ರೊಫೆಷನಲಿ ಅಡ್ವೊಕೇಟ್. ಆ್ಯಕ್ಚುಲಿ ಇದನ್ನ ಟ್ರೇಡಿಂಗ್ನ ನಾನು ಫುಲ್ ಟೈಮ್ ಮಾಡ್ಕೋಬೇಕು ಅಂತಾನೆ ಒಂದು ಲಾಸ್ಟ್ 6 ಮಂತ್ಸ್ ಹಿಂದೆ ಡಿಸೈಡ್ ಮಾಡಿದ್ದು. ಅದಕ್ಕೆ ಮುಂಚೆ ಬರೀ ಈಕ್ವಿಟೀಸ್ ಮಾಡ್ತಾ ಇದ್ದೆ. ನನಗೆ ಸ್ಟಾಕ್ ಮಾರ್ಕೆಟಲ್ಲಿ ಏನೂ ನಾಲೆಡ್ಜ್ ಇರಲಿಲ್ಲ. ಕೆಲವು ಇನ್ಸ್ಟಿಟ್ಯೂಟ್ಗೆ ಹೋಗಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಬೇಸಿಕ್ಸ್ ತಿಳ್ಕೊಂಡೆ, ಈಕ್ವಿಟೀಸ್ ಅಂದ್ರೆ ಏನು, F&O ಅಂದ್ರೆ ಏನು. ಸೊ ಅದೆಲ್ಲ ತಿಳ್ಕೊಂಡ್ಮೇಲೆ ನನಗೆ ಅರಿವಾಗಿದ್ದು ಮತ್ತೆ ಹೇಳ್ಕೊಟ್ಟಿದ್ದು ಕೂಡ ಈಕ್ವಿಟೀಸ್ ಮಾಡಬೇಕು, F&O ಮುಟ್ಟಬಾರ್ದು, F&O ಮುಟ್ಟಿದ್ರೆ ಸುಟ್ಕೋತೀರ, ಗ್ಯಾರಂಟಿ ಲಾಸೆ ಅನ್ನೋದು ತಲೆಗೆ ಫಿಕ್ಸ್ ಆಯಿತು. ಅದು ಇನ್ಪುಟ್ಸಿಂದ ಆಗಲಿ ಅದು ಫಿಕ್ಸ್ ಆಯಿತು. ಸೊ F&O ಬಿಟ್ಬಿಟ್ಟು ನಾನು ಈಕ್ವಿಟೀಸಲ್ಲೇ 1.5 year ಬರೀ ಈಕ್ವಿಟೀಸಲ್ಲೇ ಮಾಡಿದೆ. ತುಂಬ ಚೆನ್ನಾಗಿ ಮಾಡಿದೆ. ಮಂತ್ಲಿ 1-5% ಮಾಡ್ತಾ ಇದ್ದೆ ಪ್ರೊಫೆಷನಲ್ ಇದ್ಕೊಂಡು ಕೂಡ ಈಕ್ವಿಟೀಸ್ ಪೊಸಿಷನ್ ಹೋಲ್ಡ್ ಮಾಡಿ. ಅದಾದಮೇಲೆ F&O ಕಲಿಬೇಕು, ಯಾಕಂದರೆ ಬೇರಿಶ್ ಮಾರ್ಕೆಟಲ್ಲಿ ಈಕ್ವಿಟೀಸ್ ನನಗೆ ಫುಲ್ ಪೋರ್ಟ್ಫೋಲಿಯೋ ರೆಡ್ ಸೊ ನಾನು ಆಕ್ಟಿವೇಟೇ ಮಾಡ್ಕೊಂಡಿಲ್ಲ F&O.
ಆಗಿರುತ್ತೆ.
ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬರು ಒಂದು 60 lakhs ಕಳ್ಕೊಂಡಿದ್ರು ಆಪ್ಷನ್ ಬೈಯಿಂಗಲ್ಲಿ 3 ಮಂತ್ಸಲ್ಲಿ. ಸೊ ಅದು ನೋಡಂತೂ ಇನ್ನೂ ಫಿಕ್ಸ್ ಆಗೋದ F&O ಅಂತೂ ಮಾಡಬಾರ್ದು. ಕಲ್ತ್ರೆ ನಾನು ಇವಾಗ ಯಾವ ಇನ್ಸ್ಟಿಟ್ಯೂಟ್ ಹೋಗಿ ಅಲ್ಲಿ ಕಲ್ತು ಇನ್ನೂ ಚೆನ್ನಾಗಿ ಕಲಿಯೋಣ, ಇನ್ನೂ ಜಾಸ್ತಿ ಮಾಡೋಣ ಅಂತ ನೋಡ ಕರೆಕ್ಟ್ ಅದೇ ಟೈಮ್ಗೆ ಬೇರಿಶ್ ಮಾರ್ಕೆಟ್ ಶುರು ಆಯಿತು. ಸೊ ಈಕ್ವಿಟೀಸಲ್ಲಿ ಏನು ಮಾಡೋಕ್ಕಾಗಲ್ಲ, ಏನಾದ್ರು ಬೇರೆ ಮಾಡಬೇಕಲ್ಲ ಅಂತ ಅವಾಗ F&O ನೋಡೋಣ ಅಕಸ್ಮಾತ್ ಆಗುತ್ತೇನೋ ಅಂದ್ಬಿಟ್ಟು ಅವಾಗ ಅಕ್ಟೋಬರ್ 2024 ಅಕ್ಟೋಬರಲ್ಲಿ F&O segment activate ಮಾಡ್ಕೊಂಡೆ. ನಾನು ಹೋಗಿದ್ದು ಯಾವುದೇ ಇನ್ಸ್ಟಿಟ್ಯೂಟಲ್ಲಿ ಬೈಯಿಂಗ್ ನನಗೆ ಸ್ಯಾಟಿಸ್ಫೈ ಆಗೋ ಥರ ಎಲ್ಲೂ ಹೇಳ್ಕೊಡ್ಲಿಲ್ಲ. ಜೊತೆಗೆ ಬೈಯಿಂಗ್ ಮಾಡಲೇಬೇಡಿ ಅಂತ ಪ್ರಮೋಟ್ ಮಾಡ್ತಾ ಇದ್ರು. ಸೊ ಓಕೆ, ಬೈಯಿಂಗ್ ಮಾಡಿದ್ರೆ ಏನು ಮಾಡಬೇಕು, ಸೆಲ್ಲಿಂಗ್ ಮಾಡಿ. ಸೆಲ್ಲಿಂಗಲ್ಲಿ ಬೇರೆ ಬೇರೆ ಸ್ಟ್ರಾಟಜೀಸ್ ನೋಡಿದೆ, ಎಲ್ಲ ಕಲಿತೆ. ಬಟ್ ಅದು ಕೂಡ ಪ್ರಾಬಬಿಲಿಟಿ ಏನು ಅಂದರೆ ಅದರ ಅನ್ಲಿಮಿಟೆಡ್ ಲಾಸ್, ಅದನ್ನು ಪ್ರೊಟೆಕ್ಟ್ ಮಾಡೋಕ್ಕಾಗ್ತಿಲ್ಲ. ಎಷ್ಟೊಂದು ಸ್ಟ್ರಾಟಜೀಸ್ ವರ್ಕ್ ಮಾಡಿದ್ವಿ, ಬರ್ತಾ ಇತ್ತು ಪ್ರಾಫಿಟ್, ಬಟ್ ಎಲ್ಲ ತುಂಬ ಹೋಗ್ತಾ ಇತ್ತು. ಸೊ ಇದಕ್ಕೆ ಏನಾದ್ರು ಮಾಡಬೇಕು ಅಂದರೆ ಬರೀ ಸೆಲ್ಲಿಂಗಲ್ಲೇ ತುಂಬ 6 ಮಂತ್ಸ್ ಕುತ್ಕೊಂಡು ಬರೀ ಸೆಲ್ಲಿಂಗಲ್ಲಿ ನಾನು ರಿಸರ್ಚ್ ಮಾಡಿ ಮಾಡಿ ನನಗೇನು ಬೇಸಿಕ್ಸ್ ಅರ್ಥ ಮಾಡ್ಕೊಂಡಿದ್ನೋ ಅದನ್ನು ರಿಸರ್ಚ್ ಮಾಡ್ಕೊಂಡು ನಂದೇ ಆದ ಒಂದು ಸ್ಟ್ರಾಟಜೀಸ್ ತೊಗೊಂಡು ಸೆಲ್ಲಿಂಗ್ ಮಾಡಿದೆ. ಬಟ್ ಆಮೇಲೆ F&O ಅಲ್ಲಿ ಬೈಯಿಂಗಲ್ಲಿ ಇವಾಗ ಸೆಲ್ಲಿಂಗಲ್ಲಿ ನಾನು ಇಷ್ಟೊಂದು ಲಾಸ್ ಆಗಿದೆ, 1 ಲಕ್ಷ ನಾನು ಒಂದೇ ಟ್ರೇಡಲ್ಲಿ 1 ಲಕ್ಷ ಕಳ್ಕೊಳ್ತಾ ಇದ್ದೀನಿ ಅಂದರೆ ಅದು ಯಾರೋ ತೊಗೊಂಡಿರ್ತಾರಲ್ಲ ಬೈಯರ್ಸ್. ಸೊ ಅದರಲ್ಲಿ ಅವ್ರು ಎಷ್ಟು ಹಾಕೊಂಡು ತೊಗೊಂಡಿರ್ಬೋದು ಮ್ಯಾಕ್ಸಿಮಮ್. ಇವಾಗ ನಾನು ಅರ್ಧ ಮನೆಗೆ ಹೋದ್ರು 150 ರೂಪಾಯಿ ಪ್ರೀಮಿಯಂ ಇಟ್ಕೊಂಡ್ರು ಅವ್ರು 1 ಲಕ್ಷ ಅದನ್ನ ಮಾಡಿರ್ತಾರೆ ಆ ಟ್ರೇಡಲ್ಲಿ. ಸೊ ಅದನ್ನ ಹೆಂಗಾದ್ರೂ ಮಾಡಿ ಕ್ಯಾಪ್ಚರ್ ಮಾಡಬೇಕಲ್ಲ, ಅದಕ್ಕೆ ಏನಾದ್ರು ಮಾಡಬೇಕಲ್ಲ ಅಂತ ಆ ಟೈಮ್ ಕರೆಕ್ಟಾಗಿ ನಿಮ್ದು ಯೂಟ್ಯೂಬ್ ವೀಡಿಯೋಸ್ ತೋರಿಸ್ತೆ. ನೀವು ನೋಡಿದ್ರೆ ಕರೆಕ್ಟಾಗಿ ಪಿನ್ ಪಾಯಿಂಟ್ ಟಾರ್ಗೆಟ್ ಶಬಾಷ್ ಹಮಾಲ್ ಡಿಮಿಲ್ ಅಂತ ವೀಡಿಯೋಸ್ ಅಲ್ಲಿ ನೋಡ್ತಾ ಇದ್ದೀವಿ. ನನಗೆ ತುಂಬ ಖುಷಿ ಆಯಿತು, ಇಷ್ಟ ಆಯಿತು. ಆದರೂ ನಾನು ಸೇರ್ಕೊಂಡಿಲ್ಲ, ಯಾಕಂದ್ರೆ ಬೈಯಿಂಗು ಭಯ ನನಗೆ. ಆಮೇಲೆ ನನ್ನ ಫ್ರೆಂಡ್ ಒಬ್ಬರ ಹತ್ರ ಮೀಟ್ ಮಾಡಿದೆ, ಮಾತಾಡಿದೆ. ಅವರು ತುಂಬ ಚೆನ್ನಾಗಿ ಬೈ ಮಾಡೋರೆ, ಬಟ್ ತುಂಬ ಲಾಸ್ ಮಾಡ್ಕೊಂಡಿದ್ರು. ಸೊ ಆದರೆ ನಾನು ಅವ್ರಿಗೆ ಕೇಳಿದೆ, ಈಗ ಈ ಥರ ಒಂದು ಚಾನೆಲ್ ಇದೆ, ನೀವು ಬೈಯಿಂಗ್ ಇಂಟ್ರೆಸ್ಟ್ ಇದೆಯಲ್ಲ, ಈ ಥರ ಸೇರ್ಕೊಬೋದಲ್ಲ, ನೀವು ಸೇರ್ಕೊಬೋದಲ್ಲ, ಅಥವಾ ನಾನು ಸೇರ್ಕೋತಾ ಇದ್ದೀನಿ. ಯಾಕೆ ನಾನು ಯೂಶಲಿ ಎಲ್ಲ ಕೋರ್ಸ್ಗಳು ಸೇರ್ಕೊಂಡು ಸೇರ್ಕೊಂಡು ಎಷ್ಟೊಂದು ಕೋರ್ಸಸ್ ಸೇರ್ಕೊಂಡಿದ್ದೀನಿ, ಬೈಯಿಂಗಲ್ಲಿ ಯಾರು ಹೇಳ್ಕೊಟ್ಟಿಲ್ಲ. ಆ ಟಾರ್ಗೆಟ್ಸ್ ಎಲ್ಲ ಅದು ಬೈಯಿಂಗ್ ಮಾಡೋದು ಮನ್ಸು ಮಾಡಲ್ಲ ಯಾರು. ಅದಕ್ಕೆ ಕೇಳಿದಾಗ ನಾನು ಆಲ್ರೆಡಿ ಸೇರ್ಕೊಂಡಿದ್ದೀನಿ ನೋಡಿ, ನಾನು ಹೋಗ್ತಾ ಇದ್ದೀನಿ, ನಾನು ಈ ಥರ ಇದೆ. ನನಗೆ ಶಾಕ್. ಯೂಶಲಿ ಅವರು ಡೈಲಿ ಎಷ್ಟೊಂದು ತುಂಬ ಲಾಸ್ ಮಾಡೋರು, ಅವತ್ತಿನ ದಿವಸ ಲಾಸ್ ಇಲ್ಲ ಪ್ರಾಫಿಟ್, ಅದು 3:30 ಅಷ್ಟೊಂದು ಇನ್ನೂ ಪ್ರಾಫಿಟಲ್ಲೇ ಇದೆ. ಪರವಾಗಿಲ್ಲ ನೋಡೋಣ ಒಂದ್ಸತಿ ಅಂದ್ಬಿಟ್ಟು ನಿಮಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರ ಹತ್ರ ನಂಬರ್ ತೊಗೊಂಡು, ನಂಬರ್ ಮೊದಲೇ ಇತ್ತು, ನಂಬರ್ ತೊಗೊಂಡು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದೆ. ನನಗೆ ಕ್ಲಾಸ್ ಫಸ್ಟ್ ಡೇ ಆಗಲಿ
ಇನ್ನ ಈ ವಿಡಿಯೋ ನೋಡ್ತಾ ಇರೋರು ತುಂಬಾ ಜನದ ಹತ್ರ ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಜೊತೆಲಿರೋರು ಏನ್ ಅನ್ಕೊಂತಾರೋ ಅಂತ ಕಾಂಟ್ಯಾಕ್ಟ್ ಮಾಡ್ತಿಲ್ಲ.
ಜೊತೆಗೆ ಮಾರ್ಕೆಟಲ್ಲಿ ತುಂಬ ಕೆಟ್ಟದಾಗಿ ಸ್ಪ್ರೆಡ್ ಮಾಡಿದ್ದಾರೆ ಆಪ್ಷನ್ ಬೈಯಿಂಗ್ ಬಗ್ಗೆ. ಇದನ್ನ ಮಾಡಿದ್ರೆ ನಾಶ ಹೋಗ್ತಾರೆ, ಮನೆ ಮಠ ಕಳ್ಕೊತಾರೆ, ಸರಿ ಇಲ್ಲ, ಆಪ್ಷನ್ ಬೈಯರ್ಸ್ ಎಲ್ಲ ಒಂಥರ ತುಂಬ ಕೆಟ್ಟದಾಗಿ ನೋಡ್ತಾರೆ, ಗ್ಯಾಂಬ್ಲರ್ಸು ಆ ಲೆಕ್ಕಾಚಾರದಲ್ಲಿ ನೋಡ್ತಾರೆ. ಆದರೆ ಕ್ಲಾಸಿಗೆ ಜಾಯಿನ್ ಆದಮೇಲೆ ಫಸ್ಟು ವೀಕಲ್ಲೂ ನನಗೆ ಭಯಾನೇ ಇತ್ತು. ಲಾಸ್ಟ್ ವೀಕ್ ತನಕ ನನ್ನ ಪ್ರಾಫಿಟ್ ನಾನು ವಿಡ್ರಾ ಮಾಡೋ ತನಕನೂ ನನಗೆ ಭಯಾನೇ ಇತ್ತು. ಬೈಯಿಂಗಲ್ಲಿ ಪ್ರಾಫಿಟ್ ವಿಡ್ರಾ ಮಾಡಿದ್ದು ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಕೊಡ್ತು. ಅದು ಅಷ್ಟು ಕಮ್ಮಿ ಕ್ಯಾಪಿಟಲಲ್ಲಿ ತುಂಬ ಕಾನ್ಫಿಡೆನ್ಸ್ ಕೊಡ್ತಾರೆ. ನಾನು ಸೆಲ್ಲಿಂಗಲ್ಲಿ ಎಷ್ಟು ಮಾಡ್ತಾ ಇದ್ನೋ, ಎಷ್ಟು ದೊಡ್ಡ ಕ್ಯಾಪಿಟಲ್ ಮಾಡ್ತಾ ಇದ್ನೋ, ಅದರಲ್ಲಿ ಜಸ್ಟ್ 1%ಅಲ್ಲಿ ನಾನು ಸೆಲ್ಲಿಂಗಲ್ಲಿ ಎಷ್ಟು ಪ್ರಾಫಿಟ್ ತೆಗಿತಾ ಇದ್ನೋ ಇದರಲ್ಲಿ ಬೈಯಿಂಗಲ್ಲಿ ಅಷ್ಟೇ ತೆಗಿತಾ ಇದ್ದೆ. ಸೊ ಈ ಥರ ವರ್ಕ್ ಮಾಡ್ಬೋದು ಅನ್ನೋದು ಅರ್ಥ ಆಗಿದ್ದು ನಿಮ್ಮ ಕ್ಲಾಸಿಂದನೇ. ಜೊತೆಗೆ ಮಾರ್ಕೆಟ್ನ ಚಾರ್ಟ್ನ ಎಲ್ಲರೂ ಹೇಳ್ಕೊಡ್ತಾರೆ, ಪ್ರೈಸ್ ಆಕ್ಷನ್ ಎಲ್ಲರೂ ಹೇಳ್ಕೊಡ್ತಾರೆ, ಬಟ್ ಹೇಳ್ಕೊಟ್ಟಿರೋರೆ ಪ್ರೈಸ್ ಆಕ್ಷನ್ ವರ್ಕ್ ಆಗಲ್ಲ, ನಿಫ್ಟಿಲ್ ವರ್ಕ್ ಆಗಲ್ಲ ಅಂತ ಹೇಳಿರೋರು ಇದ್ದಾರೆ. ಸೊ ಹೇಳ್ಕೊಟ್ಟಿರೋ ಗುರುಗಳೇ ನಿಫ್ಟಿಲ್ ವರ್ಕ್ ಆಗಲ್ಲ, ಪ್ರೈಸ್ ಆಕ್ಷನ್ ಅಂದ್ರೆ ಇನ್ನೇನು ವರ್ಕ್ ಆಗುತ್ತೆ?
ನಿಫ್ಟಿ ಮಾರ್ಕೆಟ್ಗೆ ಕಿಂಗ್ ಇದ್ದಂಗೆ, ಎಲ್ಲ ಮಾರ್ಕೆಟ್ಗೆ ತಂದೆ ಇದ್ದಂಗೆ ನಿಫ್ಟಿ. ನಿಫ್ಟಿ ಹೆಂಗೆ ಅಂದರೆ ಇಡೀ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಅಲ್ಲಾಡ್ಸೋ ತಾಕತ್ ನಿಫ್ಟಿ ಹತ್ರ ಇದೆ. ನಿಫ್ಟಿ ಇಂಡೆಕ್ಸ್ ವ್ಯಾಲ್ಯೂ ಕಡಿಮೆ ಇರ್ಬೋದು, 23,000 24,000 ಇರ್ಬೋದು, ಬಟ್ 70,000 ಇರೋ ಸೆನ್ಸೆಕ್ಸ್ನ ನಿಫ್ಟಿ ಅಲ್ಲಾಡ್ಸುತ್ತೆ. ಸೊ ನಿಫ್ಟಿ ತಾಕತ್ತದು. ನಿಫ್ಟಿ ಎಷ್ಟು ಆಕ್ಯುರೇಟ್ ಆಗಿದೆ ನಿಮ್ಮ ಇವಾಗ ನೀವು ಕಲ್ತಿರೋಂಥದ್ದು?
ನನಗೆ ಪ್ರೈಸ್ ಆಕ್ಷನ್ ಅಂತ ಇವಾಗ ದೇವ್ರ ಥರ ಆಗ್ಬಿಟ್ಟಿದೆ. ಪ್ರೈಸ್ ಆಕ್ಷನ್ 5 ಮಿನಿಟ್ಸ್ ಅಲ್ಲ, 30 ಸೆಕೆಂಡ್ಸ್ ಪ್ರೈಸ್ ಆಕ್ಷನ್ ಹೆಂಗ್ ವರ್ಕ್ ಆಗ್ಬೇಕು ಹಂಗೆ ಅದನ್ನ ಆ ಕ್ಯಾಲ್ಕುಲೇಟೆಡ್ ಮೂವ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸಿದ್ರಿ.
ಹಂಗೆ ವರ್ಕ್ ಆಗಬೇಕು.
Thank you so much. ನೀವಿಲ್ಲ ಅಂದಿದ್ರೆ ನಾನು ಬೈಯಿಂಗ್ ಬರ್ತಾನೆ ಇರಲಿಲ್ಲ, ಸೆಲ್ಲಿಂಗ್ ಮಾಡ್ಕೊಂಡೇ ಕುತ್ಕೊಂತಾ ಇದ್ದೆ, ಇಲ್ಲ ಅಂದ್ರೆ ಈಕ್ವಿಟೀಸ್ ಮಾಡ್ಕೊಂಡು ಕುತ್ಕೋತಾ ಇದ್ದೆ. ಆದರೆ ಮಾರ್ಕೆಟಲ್ಲಿ ಪೊಟೆನ್ಷಿಯಲ್ ಇರೋದೇ ಆಪ್ಷನ್ ಬೈಯಿಂಗಲ್ಲಿ ಅನ್ನೋದು ನನಗೆ ಮನವರಿಕೆ ಆಗೋ ಥರ ಹೇಳ್ಕೊಟ್ರಿ. ತುಂಬ thank you.
Risk percentage calculation ನಾನು ಹೇಳಿದೆ ನಿಮ್ಗೆ ಒಂದಿನ, ಸರ್ ಈ ಥರ ಇದೆಯಲ್ಲ, ಅಲ್ಲಿ 2% 3% ರಿಸ್ಕ್ ಇರುತ್ತೆ ಅಷ್ಟೇ, ನಿಮ್ಮ ಹತ್ರ ಇಲ್ಲಿ 30% ರಿಸ್ಕ್ ಇರುತ್ತೆ, ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಕೇಳಿದಾಗ ನಾನು ಒಂದು ಕ್ಯಾಲ್ಕುಲೇಷನ್ ಹೇಳಿದ್ದೆ ನಿಮಗೆ.
ಹೌದು, ಕರೆಕ್ಟ್.
ಅದ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ.
ನಾವು ಅದನ್ನು ಮಿಸ್ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದ್ವಿ. ನನ್ನ
ಸೊ ಅದು ಹೇಳಿರೋ ರೀತಿ ಆ ಥರ.
ಹಾ ಹೌದು.
ಸಿ ಅದು ಹೆಂಗಾಗಿದೆ ಅಂತ ಹೇಳಿದ್ರೆ, ನನಗೇನು ಗೊತ್ತಿಲ್ಲ ಅಂತಂದ್ರೆ ನಾನು ಯಾರೋ ಒಬ್ಬ ಹೇಳಿದ್ದನ್ನೇ ನಂಬಬೇಕು.
ಹೌದು.
ಸೊ ನಿಮಗೆ ಹೇಳಿರೋ ರೀತಿ ಆ ಥರ, ನಾನು ಇನ್ನೊಂದು ರೀತಿಲಿ ಹೇಳ್ಬೋದು. ಸೊ ಆ ಕ್ಯಾಲ್ಕುಲೇಷನ್ ಹೆಂಗೆ ಅನಿಸ್ತು?
ಅದೇ ಆ ಕ್ಯಾಲ್ಕುಲೇಷನ್ ಅಂದ್ರೆ ದೊಡ್ಡ ಕ್ಯಾಪಿಟಲ್ ಅಲ್ಲಿ ಆ 1% ನಿಮ್ಗೆ ಏನು ಅನ್ಸುತ್ತೆ, ದೊಡ್ಡ ಕ್ಯಾಪಿಟಲ್ ಕಂಪೇರ್ ಮಾಡಿದ್ರೆ ತುಂಬಾ ಚಿಕ್ಕದು ಅನ್ಸುತ್ತೆ. ಬಟ್ ಆದ್ರೆ ಚಿಕ್ಕ ಕ್ಯಾಪಿಟಲ್ ಅಲ್ಲಿ ಆ 1% ತುಂಬಾ ಮಿನಿಮಲ್ ಆಗಿರುತ್ತೆ. ಬಟ್ ಪ್ರಾಫಿಟ್ ಕೂಡ ದೊಡ್ಡ ಕ್ಯಾಪಿಟಲ್ ಚಿಕ್ಕ ಕ್ಯಾಪಿಟಲ್ ಕಂಪೇರ್ ಮಾಡಿ ನೋಡಿದ್ರೆ ಪರ್ಸೆಂಟೇಜ್ ಇದು ತುಂಬಾ ಹ್ಯೂಜ್ ರಿಟರ್ನ್. ಅದು 10 ಲಕ್ಷಕ್ಕೆ 1,000 1% ಏನೋ ಆಗ್ಬೋದೇನೋ, 1% 0.1% ಏನೋ ಆಗುತ್ತೆ. ಬಟ್ ಅದೇ 10,000ಕ್ಕೆ 1% ಈ 1,000 ರೂಪಾಯಿ ಆಲ್ಮೋಸ್ಟ್ 100% ಏನೋ ಆಗುತ್ತೆ, 10,000ಕ್ಕೆ 10% ಆಗುತ್ತೆ.
10,000ಕ್ಕೆ 1,000 ತೆಗೆದ್ರೆ 10% ಆಯ್ತು.
ಸೊ ಆ ಒಂದೇ ಟ್ರೇಡಲ್ಲಿ ಸೊ ಮಾಡ್ತಾರೆ F&O ಮಾಡ್ತಾರೆ F&O.
ಒಂದ್ ಟ್ರೇಡಲ್ಲಿ ವಿತ್ ಇನ್ minutes. ಸಾಲದಕ್ಕೆ ಬೆಳಗ್ಗೆ Cell ಮಾಡಿ ಸಂಜೆ ತನಕ ಕೂತ್ಕೊಳ್ಳೋ ಸೀನ್ ಇಲ್ಲ.
ಹೌದು. ಆಮೇಲೆ ತುಂಬ concepts, obvious concepts, but exact execution ಇದೆಯಲ್ಲ, ಆ ಟೈಮಿಂಗು, ಬೈಯಿಂಗಲ್ಲಿ ಅಷ್ಟು ಕಮ್ಮಿ SL ಕೂರ್ಸೋದು ಕ್ರೇಜಿ. ಅಷ್ಟು ಕಮ್ಮಿ ನಾನಂತೂ ಕೊಟ್ಟಿಲ್ಲ ಇದುವರೆಗೂ. ಮಾಡಿದ್ದೀನಿ, ಬೈಯಿಂಗ್ ಮಾಡಿಲ್ಲ ಅಂತಿಲ್ಲ, ತುಂಬ ಮಾಡಿದ್ದೀನಿ. ಆದರೆ SL 3.5 points ಕೂರಿಸ್ತಾ ಇಲ್ಲ ನಾನು ಯಾವತ್ತೂ ಇದುವರೆಗೂ ಮಾಡಿಲ್ಲ. ಮಾರ್ಕೆಟ್ ಎಷ್ಟು ಕೆಳಗಡೆ ಹೋದ್ರು ವೆಯ್ಟ್ ಮಾಡ್ಕೊಂಡು ಕುತ್ಕೋತಾ ಇದೆ ಮೇಲ್ಗಡೆ ಬರೋ ತನಕ. ಆ ಥರ ಮಾಡಿದಾಗ ತುಂಬ ಲಾಸಸ್ ಆಗಿದೆ. ಆ ಥರ ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡು ಪ್ರಾಫಿಟ್ ಕೊಟ್ಟಿದೆ, ಆದರೆ ಆ ಪ್ರಾಫಿಟ್ ಎಲ್ಲ ಒಂದೇ ಟ್ರೇಡಲ್ಲಿ ಲಾಸು ಆಗಿದೆ. ಬಟ್ ಪ್ರಾಫಿಟ್ಸ್ನ ಹೋಲ್ಡ್ ಮಾಡಬೇಕು, ಲಾಸ್ನ ಕಟ್ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅದು ಹೆಂಗ್ ಮಾಡಬೇಕು ಅನ್ನೋ ಯಾರು ಹೇಳಲ್ಲ.
<laughs> ಯಾಕೆ ಮಾಡ್ಬೇಕು?
ಯಾಕೆ ಮಾಡಬೇಕು, ಹೆಂಗ್ ಮಾಡಬೇಕು, ಅದೇ ಅದನ್ನ ಬೇರೆಯವ್ರು ಮಾಡಿದ್ದಾರೆ, ಹೇಗೆ ಮಾಡಿದ್ರೆ ನನಗೆ ಗೊತ್ತಿಲ್ಲ.
ಸಾಲದಕ್ಕೆ ಯಾವ್ದನ್ನು ನಾವೇನು ಮುಚ್ಚುಮರೆಯಲ್ಲಿ ಮಾಡಿಲ್ಲ. ಎಲ್ಲ ಪಬ್ಲಿಕ್ ಆಗಿ ಎಲ್ಲರೂ ಇದ್ದಂಗೆ, ಎಲ್ಲರೂ ರ್ಯಾಂಡಮ್ ಆಗಿ ಜಾಯ್ನ್ ಆಗಿದ್ದು, ಎಲ್ಲರೂ ರ್ಯಾಂಡಮ್ ಆಗಿ ಬಂದಿದ್ದು, ಎಲ್ಲರೂ ಸಪ್ರೇಟ್ ಸಪ್ರೇಟ್ ಆಗಿ ಒಂದೊಂದು ಬ್ಯಾಚಲ್ಲಿ ಜಾಯ್ನ್ ಆಗಿರೋದು. ಎಲ್ಲರ ಮುಂದೆ ಎಲ್ಲರದು ಪ್ರತಿ ವಾರ ಲೆಕ್ಕಾಚಾರ ಆಗುತ್ತೆ.
ಹೌದು, ಅದೊಂದು ತುಂಬಾ ಒಳ್ಳೆ ಕಾನ್ಸೆಪ್ಟ್ ಸರ್. ಲೆಕ್ಕಾಚಾರ ಅಂತ ನೀವು ಮಾಡ್ತಿರಲ್ಲ, ಆ ರಿಸ್ಕ್ ಮ್ಯಾನೇಜ್ಮೆಂಟು, ಆ ಲೆಕ್ಕಾಚಾರ ನಾನು ನೋಡಿಲ್ಲ ಯಾರು ಮಾಡಿರೋದು ಈ ಥರ. ಅಂದ್ರೆ ಪರ್ಸನಲೈಸ್ಡ್ ಲೆಕ್ಕಾಚಾರ ಏನಿದೆಯಲ್ಲ, ಇದು ತುಂಬಾ ಮೋಟಿವೇಶನ್ ಕೊಡುತ್ತೆ ಬೈಯಿಂಗಲ್ಲಿ. ನಾನು ಬೈಯಿಂಗ್ 1% ಅಲ್ಲ, ಮೋಟಿವೇಶನ್ ಅಲ್ಲ, ಮಾಡಲೇಬಾರ್ದು ಅಂತ ಗೊತ್ತಿದ್ದವನು ನಾನು. ಆ ಜನರು ಹೇಳಿರೋದು. ಜೊತೆಗೆ 15,000 ಕ್ಯಾಪಿಟಲಲ್ಲಿ ನಾನು ಶುರು ಮಾಡಿದ್ದು. ಬಟ್ ಇಲ್ಲಿವರೆಗೂ ಇಷ್ಟೊತ್ತಿಗೆ ಹಾಕಿದ್ರೆ ನಾನು ಬೈಯಿಂಗಲ್ಲಿ ನಾನು ಒಬ್ಬನೇ ಮಾಡಿದ್ರೆ, ನಾನು ಏನು ಗೊತ್ತಿತ್ತು ಅದ್ರಲ್ಲಿ ಮಾಡಿದ್ರೆ 15,000 ಒಂದೇ ದಿವಸದಲ್ಲಿ ಹೋಗ್ಬಿಟ್ಟಿರೋದು. ಬಟ್ ಆಲ್ಮೋಸ್ಟ್ 3 ವೀಕ್ಸ್ ಆಯಿತು, 15,000 ಕ್ಯಾಪಿಟಲಲ್ಲಿ ಮಿನಿಮಲ್ ಆಗಿ ಲಾಸ್ ಮಾಡಿಕೊಂಡು ಮ್ಯಾಕ್ಸಿಮಮ್ ಪ್ರಾಫಿಟ್ ತೆಗ್ದಿದ್ದೀನಿ.
ಶಬಾಷ್, ಸೂಪರ್ ಅಲ್ಲ.
ಸೊ ಅದು ತುಂಬ ಕಾನ್ಫಿಡೆನ್ಸ್ ಕೊಟ್ಟಿರೋದು. ಅದು ನಾನು ಅದಕ್ಕೆ ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ನನ್ಗೆ ಗೊತ್ತಿರೋ ಎಲ್ಲರಿಗೂ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಕಲಿಬೇಕು ಅಂದರೆ ನಿಮ್ಮ ಹತ್ರ ಕಲಿಬೇಕು ಅನ್ನೋದನ್ನ ಡೆಫಿನೆಟ್ಲಿ ರೆಕಮೆಂಡ್ ಮಾಡ್ತೀನಿ
ಹೊಸದಾಗಿ ಬರ್ಬೇಕು ಅಂತ ಅನ್ಕೊಂಡಿರೋರ್ಗೆ ನಿಮ್ಮ ಒಂದು ಕಿವಿ ಮಾತು ಅಂತ ಹೇಳಿದ್ರೆ?
ಸರ್. ಹೊಸದಾಗಿ ಬಂದಿರೋರು ಫಸ್ಟು ನಿಮ್ಮ ಜೊತೆ ಬಿಗಿನರ್ ಕ್ಲಾಸಸ್ ಸೇರ್ಕೊಂಡ್ರು ಒಳ್ಳೇದೇ. ಬಟ್ ಮಾರ್ಕೆಟ್ ಬಗ್ಗೆ ಏನು ಗೊತ್ತಿಲ್ಲದೆ ಇದ್ದರೆ ನಾನು ರೆಕಮೆಂಡ್ ಮಾಡಲ್ಲ. ಒಂದು 3 to 6 months ನಿಮ್ಮ ಮಾರ್ಕೆಟಲ್ಲಿ ಹೊಡೆದಾಡಿ ನೋಡಿ, ಒಂದಷ್ಟು ಕಡೆ ಹೋಗಿ ಎಲ್ಲೂ ವರ್ಕ್ ಆಗಿಲ್ಲ ಅಂದರೆ ಫೈನಲ್ ಆಗಿ ಇವ್ರ ಹತ್ರ ಒಂದು ಟ್ರೈ ಕೊಡಿ. ಡೆಫಿನೆಟ್ಲಿ ಪ್ರಾಫಿಟಬಲ್ ಟ್ರೇಡರ್ 100% ಆಗ್ತೀರಿ, ನೋ ಡೌಟ್,
ಇಲ್ಲಿಂದ ಮುಂದಕ್ಕೆ ಏನಾದ್ರು ಹೋಗ್ಬೋದಾ ಅವ್ರದ್ದು?
ಡೆಫಿನೆಟ್ಲಿ ಸರ್.
ಅಲ್ಲಲ್ಲ, ಅಂದ್ರೆ ಇಲ್ಲಿಂದ ಇನ್ನೂ ಕಲಿಬೇಕು ನಾನು, ಇನ್ನೊಂದ್ ಯಾರೋ ಇನ್ನೊಂದ್ 2 ಲಕ್ಷಕ್ಕೆ ಇನ್ನೊಂದು ಕೋರ್ಸ್ ಯಾವ್ದೋ ಕೊಡ್ತಾನೆ.
ಅದ್ರದ್ದು ಅವಶ್ಯಕತೆ ಇರಲ್ಲ ನನ್ನ ಪ್ರಕಾರ.
<laughs>
ಅದೇನೋ ಕ್ಯೂರಿಯಾಸಿಟಿ ವೈಸ್ ಹೋದ್ರೆ ಹೋಗ್ಬೋದೇನೋ ಬಿಟ್ರೆ ಅದ್ರ ನೆಸೆಸಿಟಿ ಅಂತೂ 1% ಕೂಡ ಇಲ್ಲ. ಇದನ್ನ ಮಾತ್ರ ನಾನು ಹೇಳಬಲ್ಲೆ. ಫೈನಲ್ ಆಗಿ ಎಲ್ಲಾ ಮುಗಿಸ್ ಬಂದ್ರು ಓಕೆ, ಇಲ್ಲ ಫ್ರೆಶ್ ಆಗಿ ಬಂದ್ರು ಓಕೆ, ಬಟ್ ಡೆಫಿನೆಟ್ ಆಗಿ ಏನ್ ಬೇಕು, ದುಡ್ಡು ಮಾಡಕ್ ಏನ್ ಬೇಕು ಅದರಿಂದ ಕಲ್ತೀರ, ಅದು ಡೆಫಿನೆಟ್. ಅದು
ಸಿಂಪಲ್. ನಾನೇನಾದ್ರು ಯಾವ್ದಾದ್ರು ರಾಕೆಟ್ ಸೈನ್ಸ್ ಹೇಳ್ಕೊಡ್ತಾ ಇದ್ದೀನ?
ಇಲ್ಲ,
ಸಿಂಪಲ್ ಆಗಿದೆ. ಇಷ್ಟು ನಾವು ಒಬ್ಬ ಟ್ರೇಡರ್ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಗೆ ಇಷ್ಟು ಗೊತ್ತಿರಲೇಬೇಕು. ಇಷ್ಟು ಗೊತ್ತಿಲ್ಲದೇನೆ ಮಾರ್ಕೆಟಿಗೆ ಬಂದ್ರೆ ಅದು ತಪ್ಪು.
ನೀವು ಹೇಳ್ಕೊಟ್ಟಿರೋ ಪ್ರತಿಯೊಂದು ಕಾನ್ಸೆಪ್ಟ್ಸು ಗೊತ್ತಿದೆ, ತಿಳ್ಕೊಂಡಿದ್ದೀನಿ, ಹೇಳ್ಕೊಟ್ಟಿದ್ದಾರೆ. ಬಟ್ ಅದ್ರ ಎಕ್ಸಿಕ್ಯೂಟ್ ಎಲ್ಲಿ ಮಾಡಬೇಕು, ಎಲ್ಲಿ ಇಟ್ಕೋಬೇಕು, ಇದು ಅಂದ್ರೆ ಇದ್ರದ್ದು ಎಕ್ಸ್ಪೀರಿಯನ್ಸ್ ಮಾಡ್ದೆ. ಇವಾಗ ಜೇನು ತಿಂದಿರೋರಿಗೆ ಗೊತ್ತು ಜೇನ್ ಟೇಸ್ಟ್ ಏನು ಅಂತ.
ಹೌದು,
ಸೊ ಆ ಜೇನ್ ತಿನ್ನೋಕ್ಕೋಸ್ಕರ ಒಂದ್ಸತಿ ಬಂದು ನೋಡಿ, ಆಮೇಲೆ ಜೇನ್ ಡಬ್ಬ ತಗೊಂಡು ಹೋಗ್ತೀರಾ.
ಅಲ್ಲಿ ಹೋಗ್ಬೇಡ, ಅಲ್ಲಿ ಜೇನಿದೆ ಕಚ್ಚುತ್ತೆ, ಹೋಗ್ಬೇಡ, ಚೆನ್ನಾಗಿಲ್ಲ ಅಂತ ಹೇಳಿರ್ತಾರೆ. ಜೇನ್ ಇಳಿಸ್ಬಿಟ್ಟು ಇಳ್ಸೋದ್ ಗೊತ್ತಿರ್ಬೇಕು ಬ್ರದರ್ ಫಸ್ಟು. ಇಳ್ಸೋದ್ ಗೊತ್ತಿದ್ರೆ ಜೇನ್ನ ಇಳಿಸ್ಲೂಬೋದು, ತಿನ್ಲೂಬೋದು ಅಲ್ವಾ?
ಹೌದು,
So super, thank you so much brother, thank you so much.
thank you sir.